ಹಾಯ್ ಬನ್ನಿ, ಇಲ್ಲೊಬ್ಬರು ಒಳ್ಳೆ ಸುಗ್ಗಿನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ಈ ನಾವು ತುಂಬ ಚಿಕ್ಕ ಹುಡುಗರಿಗೆಲ್ಲ ಮಾಡ್ತಾಯಿದ್ರು. ಈ ರೋಣ್ಗಲ್ಲು ಅಂತ ಬರುತ್ತೆ, ಆ ರೋಣ್ಗಲ್ಲಿಗೆ ಎತ್ತನ್ನು ಕಟ್ಕೊಂಡು ಅದಕ್ಕೆ ಮರದ್ದು ನೊಗ ಎಲ್ಲ ಹಾಕ್ಕೊಂಬಿಟ್ಟು ಈ ಹುಲ್ಲನ್ನೆಲ್ಲ ಹಾಕ್ಕೊಂಡು ಅದನ್ನು ರೋಣ್ಗಲ್ಲಲ್ಲಿ ಹೊಡಿತಾರೆ. ಅದೆಷ್ಟು ಚೆನ್ನಾಗಿ ಬರುತ್ತೆ ಹುಲ್ಲಂದರೆ, ಈಗಿನ ಕಾಲದ ಮಿಷಿನಲ್ಲಿ ಕೊಯ್ಸ್ತಾರಲ್ಲ ಆ ಟೈಪ್ ಎಲ್ಲ ಬರೋಲ್ಲ. ಎಷ್ಟು ಮೃದುವಾಗಿ ಹುಲ್ಲು ಬರುತ್ತೆ ಅಂದರೆ, ಆ ಟೈಪ್ ಮಾಡೋದ್ರಿಂದ ರಾಗಿನೂ ಚೆನ್ನಾಗಿರುತ್ತೆ. ಅದು ಅವರಿಗೆ ಒಂದು ಹತ್ತರಿಂದ ಹದಿನೈದು ದಿನಗಳ ಕಾಲ ಸುಗ್ಗಿ ನಡೆಸ್ತಾರೆ ಅವರು. ಆ ದಿನ ಹೆಂಗಿರುತ್ತೆ ಅಂದರೆ, ಈ ನಾವೆಲ್ಲ ಚಿಕ್ಕ ಹುಡುಗ್ರಿಗೆಲ್ಲ ಈ ಸ್ಕೂಲ್ ಬಿಡೋ ಟೈಮಲ್ಲೆಲ್ಲ ಹೊರಟ್ಬಿಡ್ತಾಯಿದ್ವಿ. ಆ ನೆರಕೆ ಕೋಲಲ್ಲೆಲ್ಲ ಮಾಡೋದವರು, ಆ ಹುಲ್ಲನ್ನೆಲ್ಲ ಹಿಂಗೆ ಮಡ್ಚಾಕೋದು, ಅದನ್ನೆಲ್ಲ ಅದನ್ನು ತೆಕ್ಕೆ ಮಾಡೋದು ಅಂತ ಹೇಳ್ತಾರೆ. ಆ ತೆಕ್ಕೆನೆಲ್ಲ ಮಾಡಿಬಿಟ್ಟು ಏನು ಏನು ಸಖತ್ತಾಗಿರುತ್ತೆ ಅಂದರೆ, ನಾವು ಸ್ಕೂಲ್ ಬಿಟ್ಟಾಗೆಲ್ಲ ಚಿಕ್ಕ ಮಕ್ಕಳಿಗೆಲ್ಲ ನಾವು ಕಣದ ಹತ್ರ ಅಂತ ಹೋಗ್ತಿದ್ದು. ಈಗ ನಮ್ಮೂರಲ್ಲಾಗಲಿ, ಈಗ ನಮ್ಮೂರಲ್ಲಿ ಯಾರೂ ಮಾಡ್ತಿಲ್ಲ. ಆ ಟೈಮಲ್ಲೆಲ್ಲ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಆ ಟೈಮಲ್ಲಿ ನಮ್ಮೂರಲ್ಲಿ ನಮ್ಮೂರೊಂದು ಎಪ್ಪತ್ತೈದು ಮನೆಯವರು ಅಲ್ಲಿ ಕಣ ಮಾಡೋರು, ಅಕ್ಕಪಕ್ಕದವರೆಲ್ಲ ಇರೋರು. ಏನು ಚೆನ್ನಾಗಿರೋದಂದರೆ ಆ ಕಣ ಆ ದಿನ ನೋಡೋಕ್ಕೆ ಚೆನ್ನಾಗಿರೋದು. ಶಾಲೆನ ಎಲ್ಲ ಬಿಟ್ಕೂಡ್ಲೆ ನಾವು ಅಲ್ಲಿಗೆ ಓಡ್ತದೆ ಬರ್ರೋ ಕಣದ ಹತ್ರ ಹೋಗೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಕಣದ ಹತ್ರ ಹೋಗ್ತಾಯಿದ್ವಿ. ಆ ಕೊನೆ ದಿನ ರಾಶಿ ರಾಶಿ ತರೋದು ಅಂತ ಒಂದು ಪೂಜೆ ಮಾಡೋರು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ನೆಕ್ಸ್ಟ್ ಪಾರ್ಟಲ್ಲಿ. ಅವತ್ತಿನ ದಿನ ಈ ಪುರಿ ಮತ್ತು ಕಾಯಿನ ಕೊಡೋರು. ಅದನ್ನು ಎಲ್ಲ ಎಲ್ಲ ಕಣದವರಿಗೂ ಹಂಚ್ಕೊಂಬರ್ತಾಯಿದ್ದು. ಅದೆಷ್ಟು ಚೆನ್ನಾಗಿರೋದಂದರೆ ತಿನ್ನೋಕ್ಕೆ. ಈ ಕಾಲದಲ್ಲಿ ಆ ಥರ ಎಲ್ಲೂ ಮಾಡ್ತಿಲ್ಲ ಇವಾಗ. ಎಲ್ಲ ವೈಜ್ಞಾನಿಕತೆ ಮುಂದುವರ್ದಂಗೆ ಮುಂದುವರ್ದಂಗೆ ಅದಕ್ಕೆಲ್ಲ ಸೆಟ್ ಆಗ್ತಾಯಿದ್ದಾರೆ. ಬಟ್ ಈ ಈ ರೀತಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈಗ <clears throat> ಅಕ್ಕಪಕ್ಕದ ಮನೆಯವರು ನಮಗೆ ಪುರಿ ಖಾರ ಎಲ್ಲ ತಂದು ತಂದಿರೋರು, ಅದನ್ನೆಲ್ಲ ನಾವು ತಿಂತಿದ್ವಿ. ಆ ಟೈಮಲ್ಲಿ ಅವರು ಮಧ್ಯಾಹ್ನದ ಊಟ ಅಂತ ತೊಗೊಂಬರೋರು, ಅದನ್ನು ಅದನ್ನು ನಾವು ಮಾಡ್ತಿದ್ವಿ. ಅಲ್ಲಿ ಒಂದು ಗುಡಿಸ್ಲು ಅಂತ ಹಾಕಿರೋರು, ಅಂದರೆ ಬಿಸಿಲಲ್ಲಿ ಎಲ್ಲ ಕೂತ್ಕೊಳ್ಳೋಕ್ಕೆ, ಸುಧಾರ್ಸ್ಕೊಳಕ್ಕೆ, ಊಟ ಮಾಡೋಕ್ಕೆ. ಹೆಂಗಿರೋದಂದರೆ ಅದು ಮಜಾನೇ ಬೇರೆ. ಈಗಿನ ಪೀಳಿಗೆ ಹುಡುಗರು ಯಾರೂ ಅದನ್ನು ನೋಡಿಲ್ಲ, ನಾವು ಆವಾಗಲೇ ನೋಡಿದ್ವಿ. ಅದನ್ನು ಹೇಳೋದ್ಕಿಂತ ಅನುಭವಿಸಿದರೆ ಸಖತ್ತಾಗಿರುತ್ತೆ. ಹೇಗಿತ್ತು ಬಿಡಿ ಆ ಕಾಲ.